ನಮಸ್ಕಾರ ಸ್ನೇಹಿತರೆ, Devanahalli ಕಥೆಗಳು ವಿಡಿಯೋಗೆ ಸ್ವಾಗತ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕಾರ್ಯಾರಂಭ ಮಾಡಿದ ನಂತರವಂತೂ ಬೆಂಗಳೂರಿನ ಜೊತೆ ಜೊತೆಗೇ ಬೆಸೆದು ಹೋಗಿರುವಂತೆ ತೋರುವ Devanahalliಯು ಇತಿಹಾಸದ ಪುಟಗಳಲ್ಲಿ ಕಾಣಿಸಿಕೊಂಡಿರುವ ಊರು. ಈ ನಗರದ ಒಡಲಲ್ಲಿ ಶತಮಾನಗಳ ಹಿಂದೆ ಕಟ್ಟಿರುವ ಕಲ್ಲಿನ ಕೋಟೆಯು ಗತಕಾಲದ ಭವ್ಯ ಪರಂಪರೆಯ ಕುರುಹಾಗಿ ಈಗಲೂ ನಮ್ಮ ಮಧ್ಯೆ ತಲೆ ಎತ್ತಿ ನಿಂತಿದೆ. Devanahalliಯ ಇತಿಹಾಸವು 15ನೇ ಶತಮಾನದಷ್ಟು ಹಿಂದಿನದು. ಕಾಂಜೀವರಂ ಅಂದರೆ ಈಗಿನ ಕಂಚಿಯಿಂದ ಪಲಾಯನಗೈದ ನಿರಾಶ್ರಿತರ ಕುಟುಂಬವೊಂದು ನಂದಿ ಬೆಟ್ಟದ ಪೂರ್ವಕ್ಕೆ ಇರುವ ರಾಮಸ್ವಾಮಿ ಬೆಟ್ಟದ ತಪ್ಪಲಿನ ಬಳಿ ಬೀಡುಬಿಟ್ಟಿತ್ತು. ಅವರ ನಾಯಕ ರಾಣಾ ಬೈರೇಗೌಡರು ಈ ಪ್ರದೇಶದಲ್ಲಿ ವಸಾಹತು ಸ್ಥಾಪಿಸಲು ನಿರ್ದೇಶಿಸಿದರು. ಅವರು ಮತ್ತು ಅವರ ಮರಸು ಒಕ್ಕಲ ಕುಟುಂಬವು ಆವುತಿ ಎಂಬ ಸಣ್ಣ ಹಳ್ಳಿಯಲ್ಲಿ ನೆಲೆಸಿತು. ಇದನ್ನು ನಂತರದಲ್ಲಿ ಆವತಿ ಎಂದು ಕರೆಯಲಾಯಿತು. ರಾಣಾ ಬೈರೇಗೌಡರ ಮಗ ಮಲ್ಲಬೈರೇಗೌಡ Devanahalli, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರವನ್ನು ಸ್ಥಾಪಿಸಿದರು. ಬೆಂಗಳೂರು ನಗರದ ಸ್ಥಾಪಕ ಕೆಂಪೇಗೌಡರು ಸಹ ಇದೇ ಕುಟುಂಬದವರು. Devanahalliಯು ಗಂಗಾವಾಡಿಯ ಭಾಗವಾಗಿತ್ತು. ನಂತರದಲ್ಲಿ ರಾಷ್ಟ್ರಕೂಟರು, ನೊಳಂಬರು, ಪಲ್ಲವರು, ಚೋಳರು, ಹೊಯ್ಸಳರು ಮತ್ತು ವಿಜಯನಗರ ಆಡಳಿತಗಾರರ ಆಳ್ವಿಕೆಗೆ ಒಳಪಟ್ಟಿತ್ತು. ವಿಜಯನಗರ ಆಳ್ವಿಕೆಯ ಸಮಯದಲ್ಲಿ ಮಲ್ಲಬೈರೇಗೌಡ ಕ್ರಿಸ್ತ ಶಕ 1501ರಲ್ಲಿ ದೇವರಾಯನ ಒಪ್ಪಿಗೆಯೊಂದಿಗೆ ದೇವನದೊಡ್ಡಿಯಲ್ಲಿ ಅಂದರೆ ಈಗಿನ Devanahalliಯಲ್ಲಿ ಆರಂಭಿಕ ಮಣ್ಣಿನ ಕೋಟೆಯನ್ನು ನಿರ್ಮಿಸಿದನು. ನಂತರ ಕ್ರಿಸ್ತ ಶಕ 1747ರಲ್ಲಿ ಈ ಕೋಟೆಯು ನಂಜರಾಜನ ನೇತೃತ್ವದಲ್ಲಿ ಮೈಸೂರಿನ ಒಡೆಯರ್ಗಳ ಕೈಸೇರಿತು. ನಂತರ ದಿನಗಳಲ್ಲಿ ಕೋಟೆಯು ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನರ ಕೈ ಸೇರಿತು. ಈ ಸಮಯದಲ್ಲಿ ಹೈದರಾಲಿಯು ಕೋಟೆಯನ್ನು ಕಲ್ಲಿನಲ್ಲಿ ಪುನರ್ನಿರ್ಮಿಸಿದನು. ಇದರ ಪರಿಣಾಮವಾಗಿ ಪ್ರಸ್ತುತ ರಚನೆ ಉಂಟಾಯಿತು. ಟಿಪ್ಪು ಇದನ್ನು ಯೂಸಫಾಬಾದ್ ಎಂದು ಮರುನಾಮಕರಣ ಮಾಡಿದರು, ಆದರೆ ಅದು ಎಂದಿಗೂ ಜನಪ್ರಿಯವಾಗಲಿಲ್ಲ. 1791ರಲ್ಲಿ ಆಂಗ್ಲೋ ಮೈಸೂರು ಯುದ್ಧದ ಸಮಯದಲ್ಲಿ ಈ ಕೋಟೆಯು ಅಂತಿಮವಾಗಿ ಲಾರ್ಡ್ ಕಾರ್ನ್ವಾಲಿಸ್ ನೇತೃತ್ವದಲ್ಲಿ ಬ್ರಿಟಿಷರ ವಶವಾಯಿತು.
ಸ್ನೇಹಿತರೆ, ಈ ಕೋಟೆಯ ವಾಸ್ತುಶಿಲ್ಪ ನೋಡೋದಾದರೆ ಈ ಕೋಟೆಯು ಸರಿಸುಮಾರು 20 ಎಕರೆ ವಿಸ್ತೀರ್ಣದಲ್ಲಿದೆ. ಈ ಕೋಟೆಯು ಅಂಡಾಕಾರದ ಆಕಾರದಲ್ಲಿ ರಚನೆಯಾಗಿದೆ. ಈ ಕೋಟೆಯನ್ನು ಕಲ್ಲು, ಇಟ್ಟಿಗೆ, ಗಾರೆಯಿಂದ ನಿರ್ಮಿಸಿದ್ದಾರೆ. ಈ ಕೋಟೆಯಲ್ಲಿ 12 ವೃತ್ತಾಕಾರದ ಕೊತ್ತಲೆಗಳಿವೆ, 2 ಚೌಕಾಕಾರದ ಬತ್ತೇರಿಗಳಿವೆ. ಪ್ರತಿ ಹೊರಭಿತ್ತಿಯ ಒಳಗಡೆ ಚಿಕ್ಕ ಚಿಕ್ಕ ರಂಧ್ರಗಳಿವೆ. ಈ ರಂಧ್ರಗಳು ಇಂಗ್ಲಿಷ್ನ ವಿ ಆಕಾರದಲ್ಲಿದ್ದು ದೂರದರ್ಶಕದಂತೆ ಕೆಲಸ ಮಾಡುತ್ತವೆ. ಈ ಕಿಂಡಿಗಳಲ್ಲಿ ನೋಡಿದರೆ ಕೋಟೆಯ ಹೊರಗಿನ ಚಿತ್ರಣವು ಸಂಪೂರ್ಣವಾಗಿ ಕಾಣುತ್ತದೆ. ಶತ್ರುಗಳಿಂದ ರಕ್ಷಣೆ ಪಡೆಯಲು ಇದು ಅದ್ಭುತವಾದ ಕಾರ್ಯವಾಗಿದೆ. ಕೋಟೆಯ ಪೂರ್ವದ ಬಾಗಿಲು ಬಿದ್ದು ಹೋಗಿದೆಯಾದರೂ ಪಶ್ಚಿಮದ ಬಾಗಿಲು ಸುಭದ್ರವಾಗಿದೆ. ಶತ್ರುಗಳ ದಾಳಿಯಿಂದ ರಕ್ಷಿಸಲು ಬೇಕಾದ ಸಕಲ ವ್ಯವಸ್ಥೆಯನ್ನು ಈ ಕೋಟೆಯಲ್ಲಿ ಮಾಡಲಾಗಿತ್ತು. ಅನಿವಾರ್ಯ ಅಥವಾ ತುರ್ತು ಪರಿಸ್ಥಿತಿಯಲ್ಲಿ ತಪ್ಪಿಸಿಕೊಳ್ಳಲು ತುರ್ತು ಮಾರ್ಗವೂ ಸಹ ಇತ್ತೆಂದು ಹೇಳಲಾಗುತ್ತದೆ. ಕೋಟೆಯ ಮೇಲೆ ಕಾವಲು ಗೋಪುರಗಳಿದ್ದು ಇಲ್ಲಿ ಕಾವಲುಗಾರರ ನಿವಾಸಗಳು ಸಹ ಇವೆ. ಆದರೆ ಈಗ ಈ ಕಾವಲು ನಿವಾಸಗಳು ಶೌಚಾಲಯವಾಗಿ, ಜೂಜಾಟದ ಕೇಂದ್ರವಾಗಿ ಮಾರ್ಪಟ್ಟಿರುವುದೇ ದುರ್ದೈವ. ಈ ಐತಿಹಾಸಿಕ ಕೋಟೆಯನ್ನು ಸಂರಕ್ಷಿಸಿ ಪ್ರವಾಸಿ ತಾಣವನ್ನಾಗಿ ಅಭಿವೃದ್ಧಿಪಡಿಸುವ ಬದಲು ಸಂಪೂರ್ಣವಾಗಿ ನಿರ್ಲಕ್ಷಿಸಲಾಗಿದ್ದು, ಆಗೊಮ್ಮೆ ಈಗೊಮ್ಮೆ ಬರುವ ಪ್ರವಾಸಿಗರಿಗೆ ಬೇಸರವನ್ನುಂಟು ಮಾಡುತ್ತದೆ. ಕೋಟೆಯ ಸುತ್ತ ರಕ್ಷಣಾರ್ಥಕವಾಗಿ ಕಂದಕವನ್ನು ತೋಡಿ ಅದರಲ್ಲಿ ನೀರನ್ನು ತುಂಬಿಸಿ ಮೊಸಳೆಗಳನ್ನು ಬಿಡುತ್ತಿದ್ದರು ಎಂದು ಊರಿನ ಹಿರಿಕರು ಹೇಳುತ್ತಾರೆ. ಇಲ್ಲಿ ಕಂದಕವು ಇತ್ತು ಎಂಬುದಕ್ಕೆ ಸಾಕ್ಷ್ಯಗಳು ಸಹ ಸಿಗುತ್ತವೆ. ಕೋಟೆಯ ಹೊರಗೆ ನೈಋತ್ಯದಲ್ಲಿ ಸುಮಾರು 150 ಮೀಟರ್ ಅಂತರದಲ್ಲಿರುವ ಸಣ್ಣ ಫಲಕವನ್ನು ಹೊಂದಿರುವ ಸ್ಮಾರಕವು ಟಿಪ್ಪು ಸುಲ್ತಾನ್ 1751ರಲ್ಲಿ ಇಲ್ಲಿ ಜನಿಸಿದ್ದರು ಎಂದು ತಿಳಿಸುತ್ತದೆ. ಇದು ಸುಮಾರು 6 ಅಡಿ ಅಂದರೆ 2 ಮೀಟರ್ ಎತ್ತರವಾಗಿದ್ದು, ಕಂಬದ ಆವರಣ ಮತ್ತು ಚದರ ಮೇಲ್ಭಾಗವನ್ನು ಹೊಂದಿದ್ದು ಕಲ್ಲಿನ ಫಲಕವನ್ನು ಹೊಂದಿದೆ. ಆವರಣದ ಸುತ್ತಲಿನ ಈ ಪ್ರದೇಶವನ್ನು ಕಾಸ್ಬಾಗ್ ಎಂದು ಕರೆಯಲಾಗುತ್ತದೆ.
ಸ್ನೇಹಿತರೆ, ಐತಿಹಾಸಿಕ ಪುರಾತನವಾದ ಸ್ಥಳಗಳ ರಕ್ಷಣೆ ನಮ್ಮೆಲ್ಲರ ಹೊಣೆ. ಪ್ಲಾಸ್ಟಿಕ್ನ ಇಂಥ ಸ್ಥಳಗಳಲ್ಲಿ ಬಳಸೋದಕ್ಕೆ ಹೋಗ್ಬೇಡಿ. ಸ್ವಚ್ಛತೆ ಕಾಪಾಡಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಇದೇ ರೀತಿಯ DEVANAHALLI ಸ್ಥಳ ಪುರಾಣ ಇತಿಹಾಸಗಳ ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.